ವೀಕ್ಷಕರೇ, ಅಂತರವಾಹಿನಿಯ ಸರಣಿ ಸಂಚಿಕೆಗೆ ಸುಸ್ವಾಗತ. ಕರ್ನಾಟಕ ಸರ್ಕಾರವು ಅಭಿವೃದ್ಧಿ ಮತ್ತು ಪರಿಸರ ಪತ್ರಿಕೋದ್ಯಮ ಕ್ಷೇತ್ರಗಳಲ್ಲಿ ವಿಶೇಷ ವರದಿಗಳನ್ನು ಮಾಡಿ ಪರಿಸರ ಸಂರಕ್ಷಣೆ ಹಾಗೂ ಅಭಿವೃದ್ಧಿಯ ಸಾಧನೆ ಮಾಡಿದ ಪತ್ರಕರ್ತರಿಗೆ 2017ರಿಂದ 23ರವರೆಗೆ ಅಭಿವೃದ್ಧಿ ಮತ್ತು ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿ ಪ್ರಕಟಿಸಿದೆ. ವಿಜಯಲಕ್ಷ್ಮಿ ಶಿಬರೂರು ಅರಣ್ಯ ಸಂರಕ್ಷಣೆ, ಅಪಾಯಕಾರಿ ಆಹಾರ ಪದಾರ್ಥಗಳ ಜಾಗೃತಿ ಮೂಡಿಸುವ ಬಗ್ಗೆ ವಿಜಯ ಟೈಮ್ಸ್ ಯೂಟ್ಯೂಬ್ ವಾಹಿನಿಯಲ್ಲಿ ನಿರಂತರ ಸುದ್ದಿ ಮಾಡುತ್ತಿದ್ದರು. BMT ರಾಜೀವ್ರವರು ಅರಣ್ಯದ ವನ್ಯ ಪ್ರಾಣಿಗಳನ್ನು ಕುರಿತು ಸಮಗ್ರವಾಗಿ ಸುದ್ದಿ ಮಾಡಿದ್ದಲ್ಲದೆ 6 ಪುಸ್ತಕಗಳನ್ನು ಸಹ ಬರೆದು ಬಿಡುಗಡೆ ಮಾಡಿದ್ದಾರೆ. ವಿನೋದ್ ಕುಮಾರ್ ಬಿ ನಾಯ್ಕರವರು ಸಮಗ್ರವಾಗಿ ಸುವರ್ಣ ವಾಹಿನಿಯಲ್ಲಿ ಪರಿಸರ ಸಂರಕ್ಷಣೆಯ ಸುದ್ದಿಗಳನ್ನು ಹೆಚ್ಚಾಗಿ ಗಮನಿಸಿ ಪ್ರಸಾರ ಮಾಡುವಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಮಾಲತೇಶ್ ಅಂಗೂರ ಹಾವೇರಿ ಕೌರವ ಕನ್ನಡ ದಿನಪತ್ರಿಕೆಗೆ ಸಂಪಾದಕರಾಗಿ ಪರಿಸರ ಹೋರಾಟಗಳ ಬಗ್ಗೆ ಸುದ್ದಿ ಮುದ್ರಿಸಿ ಜನರ ಮನಸ್ಸಿಗೆ ಮುಟ್ಟಿಸಿದ್ದಾರೆ. ಸುಧೀರ್ ಶೆಟ್ಟಿ ಉಡುಪಿಯವರಾದರೂ ಸಹ ಬೆಂಗಳೂರಿನ ಕೆರೆ ಕುಂಟೆಗಳ ಬಗ್ಗೆ ವಿಶೇಷವಾದ ಸುದ್ದಿಗಳನ್ನು ಮಾಡುವ ಮೂಲಕ ರಕ್ಷಣೆ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಹೊಸಪಾಳ್ಯ ಮಧುಗಿರಿಯವರು ದೇಸಿ ತಳಿ, ಸುಸ್ಥಿರ ಕೃಷಿ, ಸಿರಿಧಾನ್ಯಗಳ ಆಹಾರ ಸೇವನೆ ಮತ್ತು ಪರಿಸರದ ಸಂರಕ್ಷಣೆ ಬಗ್ಗೆ ವರದಿ ಮಾಡುತ್ತಲೇ ಬಂದಿದ್ದಾರೆ. ಆರ್ ಮಂಜುನಾಥ್ರವರು ಬೆಂಗಳೂರಿನವರಾಗಿ ನಮ್ಮೂರ ಕೆರೆ ಎಂಬ ಲೇಖನದ ಮೂಲಕ ರಾಜ್ಯಾದ್ಯಂತ ಕೆರೆಗಳನ್ನು ಪುನಶ್ಚೇತನ ಮಾಡಲು ಕಾರಣರಾಗಿದ್ದಾರೆ. BG ರಾಜೀವ್ರವರು ಚಿಕ್ಕಮಗಳೂರಿನವರಾಗಿ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಸುದೀರ್ಘವಾಗಿ ಕೃಷಿ ಮತ್ತು ಶಿಕ್ಷಣದ ಬಗ್ಗೆ ವರದಿ ಮಾಡುತ್ತಲೇ ಬಂದಿದ್ದಾರೆ. ದೇವಯ್ಯ ಗುತ್ತೇದಾರ್ ಕಲಬುರಗಿ ಉಷಾಕಿರಣ ಪತ್ರಿಕೆಯ ಮೂಲಕ ಪತ್ರಕರ್ತರಾಗಿ ಸತತ 20 ವರ್ಷಗಳಿಂದ ಪರಿಸರದ ಬಗ್ಗೆ ವಿಶೇಷ ಸರಣಿಗಳನ್ನು ಬರೆಯುತ್ತಿದ್ದು, ಜೊತೆಯಲ್ಲಿ ಬೆಂಗಳೂರಿನ ಗಿರೀಶ್ ಲಿಂಗಣ್ಣನವರು ಸಹ ಕಳೆದ ಹತ್ತಾರು ವರ್ಷಗಳಿಂದ ಅಭಿವೃದ್ಧಿಯ ಫ್ಯಾಷನಿಸ್ಟಾಗಿ ಲೇಖನಗಳನ್ನು ಬರೆಯುತ್ತಿದ್ದಾರೆ. ಯೋಗೀಶ್ MS Chitradurga Prajavani ದಿನಪತ್ರಿಕೆಯ ಮೂಲಕ ಸಮಾಜಕ್ಕೆ ಮಾರಕವಾಗಬಲ್ಲ ಭ್ರೂಣ ಹತ್ಯೆಯ ಬಗ್ಗೆ ಸುದೀರ್ಘ ವರದಿಯನ್ನು ಮಾಡಿದ್ದಾರೆ. Naushad Bijapur the Indian New Express ಪತ್ರಿಕೆಯ ಸಾಮಾಜಿಕ ಚಿಂತನೆಗಳನ್ನು ಕೂಡಿದಂತಹ ಲೇಖನಗಳನ್ನು ಮಾಡುವ ಮೂಲಕ ಸಾಧನೆಯನ್ನು ಮೆರೆದಿದ್ದಾರೆ. ಚಿತ್ರದುರ್ಗದವರಾದ GT ಸತೀಶ್ರವರು ಸಹ ಪತ್ರಿಕಾ ಧರ್ಮದಲ್ಲಿ ನಿರಂತರವಾಗಿ ಆರೋಗ್ಯಕರ ಅಭಿವೃದ್ಧಿಯ ಬಗ್ಗೆ ವರದಿಯನ್ನು ಮಾಡಿದ್ದಾರೆ. ಬೆಂಗಳೂರಿನವರ ಗಿರೀಶ್ರವರು ಸಹ ಇದೇ ರೀತಿ ದೇವದಾಸಿ ಪದ್ಧತಿಯನ್ನು ವಿರೋಧಿಸುವ ಲೇಖನಗಳನ್ನು ಬರೆಯುವಲ್ಲಿ ಯಶಸ್ಸನ್ನು ಕಂಡಿದ್ದಾರೆ. ಪತ್ರಿಕೋದ್ಯಮದಲ್ಲಿ ಇತ್ತೀಚಿನ ದಿನಗಳನ್ನು ನೋಡಿದರೆ ಅತಿ ಹೆಚ್ಚು ಪತ್ರಿಕೋದ್ಯಮದಲ್ಲಿ ಅತಿ ಹೆಚ್ಚು ಪಕ್ಷನಿಷ್ಠರು, ವ್ಯಕ್ತಿನಿಷ್ಠರೇ ಕಾಣುತ್ತಿದ್ದಾರೆ. ಇಂತಹ ಪತ್ರಿಕಾ ಧರ್ಮದ ಬಗ್ಗೆ ಗೊತ್ತಿಲ್ಲದವರೆಲ್ಲ ಪತ್ರಕರ್ತರಾಗಿರುವ ಸಮಯದಲ್ಲಿ ಇಂತಹ ಪರಿಸರ ಹಾಗೂ ಅಭಿವೃದ್ಧಿಯ ಬಗ್ಗೆ ಲೇಖನಗಳನ್ನು ಸುದೀರ್ಘವಾಗಿ ಬರೆದು ಜನರ ಮನಸ್ಸಿಗೆ ನಾಟುವಂತೆ ಸುದ್ದಿಗಳನ್ನು ಮಾಡುವಲ್ಲಿ ಯಶಸ್ಸನ್ನು ಕಂಡಿರುವ ಈ ಪತ್ರಕರ್ತರಿಗೆ ಅಂತರವಾಹಿನಿಯ ಮೂಲಕ ಧನ್ಯವಾದಗಳು.